ಇಲ್ಲ, ನೀವು ಡೌನ್ ಮಾಡೋದು ಸರ್, ಮುಂದೆ ಡೌನ್ ಮಾಡೋದು ಸರ್. ಹಂಗೆ ಹಂಗೆ.
ಎಲ್ಲರೂ
ಸರ್, ಈ ಕಡೆ ಇಲ್ಲ ಸರ್, ಈ ಕಡೆ ಇಲ್ಲ. ಸರ್, ನೀವು ಕೈ ಬಿಡ್ರಿ ನೀವು. ಹಾಂ, ರೈಟ್.
ಇವ್ರು ನಿಂತ್ಕೊಳ್ರಿ.
ಮಾಸ್ಕ್ ಆಗಿಬಿಡ್ತಾರೆ ನೀವು. ಅವ್ರು ನಿಂತ್ಕೊಳ್ರಿ ಅಷ್ಟೇ. ಅವ್ರು ನಿಂತ್ಕೊಂಡ್ರೆ ಅವ್ರು ಅಂದಂಗೆ. ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಇವತ್ತು ನಾವಿಲ್ಲಿ ಬರೋ ಕಾರಣ ಸೆಪ್ಟೆಂಬರ್ ಹತ್ತು ಪ್ರಮೋಷನ್. ಒಂದು ಕಾಲದಲ್ಲಿ ಹೀರೋ ಇದ್ದರೆ ಇಷ್ಟು ದೂರ ಪ್ರಯಾಣ ಮಾಡಬೇಕಾಗಿಲ್ಲ. ಅಲ್ಲೊಂದು ಪೋಸ್ಟ್ ಹಚ್ಚಿದ್ರೆ, ಒಂದು ಪ್ರೆಸ್ ಮೀಟ್ ಮಾಡಿದರೆ, ಒಂದು ಸಾಂಗ್ ರಿಲೀಸ್ ಮಾಡಿದ್ರೆ ಎಲ್ಲ ಕಡೆ ಸೇರೋದು. ಕರೋನಾ ಬಂದ ಮೇಲೆ ಗೊತ್ತಿಲ್ಲದೇ ಸಂಪರ್ಕ ದೂರ ಆಯಿತು. ಕರೋನಾ ತಂದೆ ತಾಯಿನ ದೂರ ಮಾಡಿಬಿಟ್ಟು, ಗಂಡ ಹೆಂಡತಿ ದೂರ ಮಾಡಿಬಿಟ್ಟು, ಚಿತ್ರರಂಗನ ದೂರ ಮಾಡಿಬಿಟ್ಟು ಕರೋನಾ ಅನ್ನೋ ಒಬ್ಬ ಶಕ್ತಿ. ಅದೇ ಸಮಯದಲ್ಲಿ ಓ ಟಿ ಟಿ ಅನ್ನೋದು ಲಾಂಚ್ ಆಯಿತು. ಯಾವಾಗ ಓ ಟಿ ಟಿ ಲಾಂಚ್ ಆಯಿತೋ ಚಿತ್ರರಂಗಕ್ಕೆ ತುಂಬ ಏಟು ಬಿತ್ತು. ಕರೋನಾ ಕೊಟ್ಟಿದ್ದ ಏಟು ಅಂತಂಥದ್ದಲ್ಲ, ನಿಮಗೆ ಗೊತ್ತು. ಯಾವಾಗ ಮೊಬೈಲ್ ಕೈಗೆ ಬಂತು, ಮೊಬೈಲ್ನಲ್ಲಿ ಓ ಟಿ ಟಿ ಬಂತು, ಚಿತ್ರಮಂದಿರಕ್ಕೆ ಯಾಕೆ ಹೋಗಬೇಕು, ನಮ್ಮ ಮನೇಲಿ ನೋಡ್ಕೋಬೋದಲ್ವಾ ಅನ್ನೋ ಇಂಟ್ರೆಸ್ಟು ಕ್ರಿಯೇಟ್ ಆಯಿತು. ಅದರಿಂದ ಚಿತ್ರಮಂದಿರದಲ್ಲಿ ಜನ ಬರ್ತಾ ಇಲ್ಲ ಅನ್ನೋದು ಒಂದು ನೋವಿತ್ತು ನಮಗೆ. ವರ್ಷಕ್ಕೆ ಮುನ್ನೂರು ಚಿತ್ರ ಬರೋದು, ಅದರಲ್ಲಿ ಒಂದೆರಡು ಚಿತ್ರ ಮಾತ್ರ ಸಕ್ಸಸ್ ಆಗ್ತಾ ಇದೆ. ಇದೆಲ್ಲ ನೀವು ನೋಡಿದ್ರಿ, ಕೇಳ್ಕೊಂಡಿದ್ರಿ, ನಿಜಾನೇ. ಈ ಸಿನಿಮಾ ಮುಖ್ಯವಾಗಿ ಹೀರೋ ಯಾರು ಅಂತ ಹೇಳಿದ್ರೆ ಕಥಾವಸ್ತು. ನಾನೇನು ಕಂಟೆಂಟ್ ತಗೊಂಡಿದ್ದೆ ನಾವು, ಅದು ಹೀರೋಗಿಗಂತ ಒಂದು ಸ್ಟೆಪ್ ಜಾಸ್ತಿ ಅಂತ ನಾನು ನಂಬಿದ್ದೀನಿ ನಾನು. ಯಾಕಂದರೆ ನಾನು ಎಲ್ಲ ಹೀರೋದಲ್ಲಿ ಕೆಲಸ ಮಾಡಿದ್ದೀನಿ ನಾನು. ಅಂಬರೀಷ್ ಅವರಾಗ್ಬೋದು, ವಿಷ್ಣುವರ್ಧನ್ ಅವರಾಗ್ಬೋದು, ಸುದೀಪ್ ಆಗ್ಬೋದು, ಶಿವರಾಜ್ಕುಮಾರ್ ಆಗ್ಬೋದು, ರವಿಚಂದ್ರನ್ ಆಗ್ಬೋದು, ಯಶ್ಕುಮಾರ್, ಮಾಲಶ್ರೀ, ಜಗ್ಗೇಶ್, ಈ ಥರ ಹೇಳ್ತಾ ಹೋದರೆ ಕಾಶಿನಾಥ್, ಮ್ಯಾಕ್ಸಿಮಮ್ ದೊಡ್ಡ ದೊಡ್ಡ ಹೀರೋದೆಲ್ಲ ಕೆಲಸ ಮಾಡಿದ್ದೀನಿ. ಕಂಟೆಂಟ್ ಇದ್ರೇನೆ ಅವ್ರು ಆ್ಯಕ್ಟ್ ಮಾಡಿದ್ರು ಸಕ್ಸಸ್ ಆಗುತ್ತೆ.
ಶಿವರಾಜ್ ಕುಮಾರ್ ಆಗ್ಬೋದು, ಬೇರೆ ಹೀರೋ ಯಾರೇ ಆಗ್ಬೋದು, ಕಂಟೆಂಟ್ ಇಲ್ಲದ ಸಿನಿಮಾ ಅವ್ರದ್ದು ಸಕ್ಸಸ್ ಆಗಲಿಲ್ಲ. ಇದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ನಿಜ. ಕಂಟೆಂಟ್ ಇದ್ದ ಸಿನಿಮಾಗಳು, ಕಥೆ ಚೆನ್ನಾಗಿದ್ದರೆ, ಸಂಭಾಷಣೆ ಚೆನ್ನಾಗಿದ್ದರೆ, ಹಾಡುಗಳು ಚೆನ್ನಾಗಿದ್ದರೆ ಮಾತ್ರ ಜನರು ಸಿನಿಮಾ ನೋಡಿದ್ದಾರೆ. ನೀವು ಪ್ರಚಾರ ಮಾಡಿದ್ರೂ ಚೆನ್ನಾಗಿದೆ ಸಿನಿಮಾ ನೋಡ್ತಾರೆ, ಚೆನ್ನಾಗಿಲ್ಲ ಸಿನಿಮಾ ನೋಡಲ್ಲ. ಇದು ಮುಖ್ಯವಾಗಿ ಏನಂದರೆ, ನೂರ ನಾಲ್ಕು ಸಿನಿಮಾ ಆದಮೇಲೆ, ನಿರ್ದೇಶನ ಆದಮೇಲೆ ನಾನೊಂದು ಯೋಚನೆ ಮಾಡಿದ್ದೀನಿ. ಕಮರ್ಷಿಯಲ್ ಸಿನಿಮಾನಲ್ಲಿ ಏನೋ ಒಂದು ಮೆಸೇಜ್ ಕೊಡ್ತಾ ಬಂದಿದ್ದೀನಿ ನಾನು. ಅಣ್ಣ ತಂಗಿರಲ್ಲಿ ಅಣ್ಣ ತಂಗಿ ಸಂಬಂಧಗಳು, ಮಾವ ಮುದ್ದಿನ ಮಾವದಲ್ಲಿ ಮಾಮಳೆಯ ಸಂಬಂಧಗಳಾಗ್ಬೋದು, ಭಕ್ತಿ ಸಿನಿಮಾಗಳಾಗ್ಬೋದು, ಹಾಸ್ಯ ಆಗ್ಬೋದು, ಈ ರೀತಿ ಬೇರೆ ಬೇರೆ ಜೀವನದಲ್ಲಿ ಸಿನಿಮಾ ನಾವು ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದೀನಿ ನಾನು. ಒಂದು ಸಕ್ಸಸ್ಫುಲ್ ಡೈರೆಕ್ಟರ್ ಆಗಿ, ಪ್ರೊಡ್ಯೂಸರ್ಸ್ ಡೈರೆಕ್ಟರ್ ಆಗಿ ನಾನು ಹೆಸರು ಮಾಡಿದ್ದೀನಿ ನಾನು. ಯಾಕಂದರೆ ಹದಿನೈದು ದಿನದಲ್ಲಿ ಸಿನಿಮಾ ಮಾಡಿದ್ದೀನಿ, ಹತ್ತು ದಿನದಲ್ಲಿ ಸಿನಿಮಾ ಮಾಡಿದ್ದೀನಿ, ಇಪ್ಪತ್ತು ದಿನದಲ್ಲಿ ಸಿನಿಮಾ ಮಾಡಿದ್ದೀನಿ, ದೊಡ್ಡ ಹೀರೋ ಜೊತೆ ಮೂವತ್ತು ದಿನದಲ್ಲಿ ಸಿನಿಮಾ ಮಾಡಿದ್ದೀನಿ. ರಾಮಕೃಷ್ಣ ಅನ್ನೋ ಸಿನಿಮಾ ಇಪ್ಪತ್ತೆರಡು ದಿನ ಸಿನಿಮಾ ಮಾಡಿದ್ದೀನಿ ನಾನು, ರವಿಚಂದ್ರನ್ ಜಗ್ಗೇಶ್ ಶೆಟ್ಟಿ ಕೂಡ. ಒಂದು ರೆಕಾರ್ಡ್ ಇದೆ. ನಿರ್ಮಾತರು ಚೆನ್ನಾಗಿದ್ರೆ, ರಾಜ್ಕುಮಾರ್ ಒಂದು ಪಟ್ಟ ಕೊಟ್ಟಿದ್ದಾರೆ ನಿರ್ಮಾಪಕರು, ಅನ್ನದಾತರು ಅಂತ. ಅವರು ಚೆನ್ನಾಗಿದ್ರೆ ನಿಮಗೆ ಸಿನಿಮಾ ಮಾಡ್ತಾರೆ, ಅವರೇ ಹಾಳಾಗ್ಬಿಟ್ರೆ ಸಿನಿಮಾ ಮಾಡೋಕೆ ಯಾರು ಇರಲ್ಲ. ಅದರಿಂದ ಸಿನಿಮಾಗೆ ಯಾವತ್ತೂ ನಾನು ನಿರ್ಮಾಪಕರಿಗೆ ಬೆಲೆ ಕೊಡ್ತೀನಿ. ಯಾಕಂದ್ರೆ ದಿನ ಇನ್ನೂರು ಜನಕ್ಕೆ ಊಟ ಕೊಡೋರು, ಒಂದು ನಲವತ್ತೈದು ಫ್ಯಾಮಿಲಿನ ಪೋಷಣೆ ಮಾಡುವವರು ಅವ್ರು ನಿರ್ಮಾಪಕರು. ಅವ್ರು
ಕಾಂಪಿಟೇಟಿವ್ ಫೀಲ್ಡ್ ಇದೆಲ್ಲ. ಇಂಥ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನೂರ ಐದು ಸಿನಿಮಾ ಡೈರೆಕ್ಟ್ ಮಾಡೋದಂದ್ರೆ ಇದು ಸಾಮಾನ್ಯ ಕೆಲಸ ಅಲ್ಲ, ಸಾಮಾನ್ಯ ಕಾರ್ಯ ಅಲ್ಲ. ಸಾಮಾನ್ಯವಾಗಿ ನಮಗೆ ಹೇಳ್ತಾರೆ, ಈ ಜಗತ್ತಿನಲ್ಲಿ ಕಷ್ಟದ ಕೆಲಸ ಅಂದ್ರೆ ಕೃಷಿ ಅಂತ ಹೇಳ್ತಾರೆ ರೈತರು. ಮತ್ತು ಇಂಥ ಸಾಧನಾ ಕ್ಷೇತ್ರದಲ್ಲಿ ನಾವು ಹೇಳ್ಬೇಕಂತಂದ್ರೆ ಇದು ಕ- ಸಿನಿಮಾನು ಕೂಡ ಬಹಳ ಕಷ್ಟದ ಕೆಲಸ, ಇದು ಕೂಡ ಒಂದು ಕೃಷಿನೇ. ಈ ಕೃಷಿ ಮಾಡೋದ್ರೆ ತಪಸ್ವಿಗಳ ಕೆಲಸ ಅಂತ. ಅಂತ ತಪಸ್ವಿಗಳು, ಆಧ್ಯಾತ್ಮಿಕ ಚಿಂತನೆ ನೀಡಿದಂಥವರು, ಎಲ್ಲಕ್ಕಿಂತ ಹೆಚ್ಚಾಗಿ ಸಾಯಿಬಾಬಾ ಅವರ ಶಿಷ್ಯರು, ಅವರು ಅಂತರಂಗದ ಭಕ್ತರು ಅವರು. ಅವರು ಈ ಸಂದರ್ಭದಲ್ಲಿ ನಮ್ಮ ಚಲನಚಿತ್ರದ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಕೇಳ್ತೀನಿ. ಜೊತೆಗೆ ತಮ್ಮಲ್ಲಿ ಏನಾದರೂ ಸಿನಿಮಾ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ನಮ್ಮ ಗುರುಗಳವರು ಅಂತ ಕೇಳ್ತೀನಿ. ಧನ್ಯವಾದಗಳು.
ಫಸ್ಟ್ ಮಾತಾಡಿ.
ಯಾಕೆ ಅಭಿಮಾನ ದೇವತೆಗಳು, ಅನ್ನದಾತರು, ಕಲಾವಿದರು, ನಿಮ್ಮಂಥ ಮೀಡಿಯಾದವರು ನನ್ನ ಪೋಷಣೆ ಮಾಡಿದ್ದಾರೆ, ಬೆಳೆಸಿದ ನನ್ನನ್ನು. ಒಂದು ಚಿಕ್ಕ ಗಿಡ ನಾನು, ಮುತ್ತಿನಂಥ ಮನುಷ್ಯ, ಸಾಹಸವೀರನು, ಸಣ್ಣ ಚಿತ್ರಗಳು ಪ್ರಾರಂಭವಾದ ನಾನು ಆ ಗಿಡನ ಇವತ್ತು ದೊಡ್ಡ ವೃಕ್ಷ ಮಾಡಿದ್ದು ನೀವೇ. ನನ್ನ ಪೋಷಣೆ ಮಾಡಿದ್ರಿ, ನಾನು ಎಂಕರೇಜ್ ಮಾಡಿದ್ರಿ, ನನ್ನ ಬಗ್ಗೆ ಚೆನ್ನಾಗಿ ಬರೆದ್ರಿ. ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ನನ್ನ ಪೋಷಣೆ ಮಾಡಿದ್ರಿ. ಕ್ರಿಟಿಕ್ ಇಲ್ಲ ಅಂದರೆ ಮಜಾ ಇರಲ್ಲ.
ಪ್ರತಿಯೊಂದಕ್ಕೂ ನಾವು ಚಪ್ಪಾಳೆ ಹೊಡಿತಾರೆ, ನಮ್ಮ ಡೈರೆಕ್ಟರ್ ಮಾಡಿದ್ದು ಚೆನ್ನಾಗಿದೆ, ನಮ್ಮನ್ನು ಚೆನ್ನಾಗಿದೆ ಅಂದರೆ ಅಂದರೆ ಡೈರೆಕ್ಟರ್ ಹಾಳಾಗಬೇಕಂತ ಅವ್ರ ಆಸೆ ಇರಬೇಕಂತ ಅನ್ಕೊಂಡಿದ್ದೀನಿ ನಾನು. ಕ್ರಿಟಿಕ್ ಮಾಡೋದು, ಕ್ರಿಟಿಕ್ಸ್ is most important. ನಾವು ಶುಕ್ರವಾರ ಸಿನಿಮಾ ಆದಮೇಲೆ ಭಾನುವಾರ ನಾವು ಪೇಪರ್ ತೆಗೆದು ಭಯ ಆಗೋದು, ಏನು ಬರೆದಿರ್ಬೋದು, ಉದಯವಾಣಿಯವರು ಏನು ರೇಟಿಂಗ್ ಕೊಟ್ಟಿರ್ಬೋದು, ಪ್ರಜಾವಾಣಿ ಯಾವ ರೀತಿ ನಮ್ಮನ್ನು ಲೆಕ್ಕ ಹಾಕಿದ್ದಾರೆ, ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ ಅನ್ನೋದೇ ನಾವು ಓಪನ್ ಮಾಡೋಕ್ಕೆ ಫಸ್ಟ್ ಅಷ್ಟೇ ಇಟ್ಕೊಳ್ತೀವಿ. ಓದಪ್ಪ ಒಂದ್ಸಲ ಏನು ಹೇಳಿದ್ದಾರೆ ನಮ್ಮ ಬಗ್ಗೆ ಅಂತ. ಅಷ್ಟು ಕಮಿಟ್ಮೆಂಟ್ ಇರೋದು ಆ ಕಾಲದಲ್ಲಿ. ಮೊದಲನೇ ದಿನ ಸಿನಿಮಾ ನೋಡ್ಬೇಕಂದ್ರೆ ನಮ್ಗೆ ಭಯ ಇರೋದು, ಜನ ಏನು ಹೇಳ್ತಾರೋ, ಇಷ್ಟಪಡ್ತಾರೋ ಇಷ್ಟಪಡಲ್ವೋ ಏನಂತ. ಆ ಭಯದಿಂದ ನಾನು ಅಷ್ಟು ಪಿಕ್ಚರ್ ಮಾಡೋಕ್ಕೆ ಅವಕಾಶ ಸಿಕ್ತು. ಇಷ್ಟೆಲ್ಲ ನಾನು ಪೋಷಣೆ ಮಾಡಿದಾರಲ್ವ ಕನ್ನಡ ಜನ, ಅವ್ರಿಗೆ ಏನಾದರೂ ನಾನು ಒಂದು ಒಳ್ಳೆ ಸಂದೇಶ ಕೊಡಬೇಕು, ಒಳ್ಳೆ ಚಿತ್ರ ಮಾಡಿಕೊಡ್ಬೇಕು ಅಂತ ಆಸೆ ಪಟ್ಟಿದ್ದೇನೆ. ಸೆಪ್ಟೆಂಬರ್ ಹತ್ತಂದ್ರೆ ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ, ವರ್ಲ್ಡ್ ಸೂಯಿಸೈಡ್ ಪ್ರಿವೆನ್ಷನ್ ಡೇ. ಆ ದಿನಕ್ಕೆ ತುಂಬ ವ್ಯಾಲ್ಯೂ ಇದೆ. ಪ್ರಪಂಚ ಆದ್ಯಂತ ಸೆಪ್ಟೆಂಬರ್ ಟೆನ್ಗೆ ವ್ಯಾಲ್ಯೂ ಕೊಟ್ಟಿದ್ದಾರೆ. ನಾವು ಮದರ್ಸ್ ಡೇ ಮಾಡ್ತೀವಿ, ಫಾದರ್ಸ್ ಡೇ ಮಾಡ್ತೀವಿ, ವಾಟರ್ಸ್ ಡೇ ಮಾಡ್ತೀವಿ, ಏನೇನೋ ಮಾಡ್ತೀವಿ. ಅದೆಲ್ಲದಕ್ಕಿಂತನೂ ಒಂದು ವ್ಯಾಲ್ಯೂ ಆಗೋದು ಸೆಪ್ಟೆಂಬರ್ ಹತ್ತು, ಆತ್ಮಹತ್ಯಾ ನಿವಾರಣಾ ದಿನ. ಇದಕ್ಕೊಂದು ವ್ಯಾಲ್ಯೂ ಕೊಡಬೇಕು. ಮಕ್ಕಳು, ಸ್ಟೂಡೆಂಟ್ಸ್ ಫೇಲ್ ಆದರೆ ಅವರು ಆತ್ಮಹತ್ಯೆ ಮಾಡ್ಕೊತ ಇದ್ದಾರೆ. ವ್ಯಾಪಾರಸ್ಥರು ವ್ಯಾಪಾರದಲ್ಲಿ ಲಾಸ್ ಆದರೆ ಆತ್ಮಹತ್ಯೆ ಮಾಡ್ಕೊತ ಇದ್ದಾರೆ. ರೈತರ ಬಗ್ಗೆ ಹೇಳಬೇಕಂದ್ರೆ ಸಾಲು ಸಾಲಾಗಿ ಆತ್ಮಹತ್ಯೆ ಮಾಡ್ಕೊತ ಇದ್ದಾರೆ. ಲವರ್ಸ್ ಬಗ್ಗೆ ಹೇಳಬೇಕಂದ್ರೆ ಪುರಾಣ ಕಾಲದಿಂದ, ಚರಿತ್ರೆ ಕಾಲದಿಂದ ಇವತ್ತಿನವರೆಗೂ ಅವ್ರಿಗೆ ಆತ್ಮಹತ್ಯೆ ತಪ್ಪಿ ಬೇರೆ ಗತಿ ಇಲ್ಲ. ನಾನೇನಂದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಏನು ಸಾಧನೆ ಮಾಡ್ತೀರಿ? ಸಾಯಕ್ಕೆ ತುಂಬ ಧೈರ್ಯ ಬೇಕು. ಒಂದು ರೈಲ್ ಕೆಳಗಡೆನೋ ನೇಣಾಕೊಂಡು ಸಾಯೋದು, ವಿಷ ಕುಡಿಬೇಕು, it's not so easy. ಸಾವನ್ನೋದು ಅಷ್ಟು ಈಸಿ ಬರಲ್ಲ ಸರ್. ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಧೈರ್ಯ ಬೇಕು ಸಾಯೋದಕ್ಕೆ. ಅದೇ ಧೈರ್ಯದಲ್ಲಿ ಒನ್ ಪರ್ಸೆಂಟ್ ನೀವು ಯೋಚನೆ ಮಾಡಿದ್ರೆ, ಧೈರ್ಯ ತಗೊಂಡ್ರೆ ನೀವು ಸಾಯಲ್ಲ. ಸಮಸ್ಯೆಗಳಿಗೆ ಆತ್ಮಹತ್ಯೆ ಪರಿಹಾರ ಅಲ್ಲ. ಎದುರಿಸಬೇಕು, ಹೋರಾಟ ಮಾಡಬೇಕು. ನಿಮ್ಮಂತ ಬುದ್ಧಿವಂತರಾದ್ರು ಬರಬೇಕು, ಡಾಕ್ಟರ್ಸ್ ಕಾಂಟ್ಯಾಕ್ಟ್ ಮಾಡಬೇಕು, ತಂದೆ ತಾಯಿಗೆ ಹೇಳ್ಕೋಬೇಕು, ಅಕ್ಕ ತಂಗಿರಿಗೆ ಹೇಳ್ಕೋಬೇಕು, ಅಣ್ಣ ತಮ್ಮಂದ್ರಿಗೆ ಹೇಳ್ಕೋಬೇಕು, ಸ್ನೇಹಿತರಿಗೆ ಹೇಳ್ಕೋಬೇಕು. ಆ ಸಮಯದಲ್ಲಿ ಯಾರೊಬ್ಬರು ನಿಮ್ಮನ್ನ ಪರಿಹಾರ ತೋರಿಸ್ತಾರೆ. ಅಣ್ಣ, ನಂಗೆ ವ್ಯಾಪಾರ ಲಾಸ್ ಆಯಿತು, ನನ್ನ ಬತಕಾಲ ಸತ್ತೋಗ್ಬಿಡ್ತಂದ್ರೆ, ಏ ಏನು ಬೇಜಾರು ಮಾಡ್ಕೋಬೇಡ, ನಾವೆಲ್ಲ ಇದೀವಿ ಅಂತ ಫಸ್ಟ್ ಹೇಳ್ದೆ ಧೈರ್ಯ ಧೈರ್ಯ ತುಂಬಿಸ್ತಾರೆ. ಹೇಳ್ಕೊಳ್ಳಿಲ್ಲ ಅಂದ್ರೆ ನೇಣು ಹಾಕೊಂಡು ಏನು ಪ್ರಯೋಜನ ಆಗುತ್ತೆ? ಸಮಸ್ಯೆ ಪರಿಹಾರ ಆಯ್ತಾ? ಇರೋರ್ ಪರಿಸ್ಥಿತಿ ಏನು, ನಿನ್ನ ಗಂಡ ಹೆಂಡತಿ ಪರಿಸ್ಥಿತಿ ಏನು, ನಿನ್ನ ನಂಬ್ಕೊಂಡು ತಂದೆ ತಾಯಿ ಪರಿಸ್ಥಿತಿ ಏನು, ನಿಮ್ಮ ಮಕ್ಕಳ ಭವಿಷ್ಯತ್ ಏನು? ನೀನು ತಪ್ಪಿಸ್ಕೊಂಡೋಗಿದೀಯ, you are very good, lucky, ಹೋಗ್ಬಿಟ್ಟಿಯ ನೀನು, ಏನು ಗೊತ್ತಿಲ್ಲ ಇನ್ನೇನಾಗತ್ತಂತ. ಇರೋರ್ ಪರಿಸ್ಥಿತಿ ಏನು, ಇದೆಲ್ಲ ಯೋಚನೆ ಮಾಡಬೇಕು. ಸಾಯ್ಬೇಡ್ರಿ, ಧೈರ್ಯ ತಗೊಳ್ರಿ, ಹೋರಾಟ ಮಾಡ್ರಿ, ಸಾಯಕ್ಕೆ ಮಾಡೋ ಧೈರ್ಯ ಬದುಕಕ್ಕೆ ಮಾಡಿ ಅನ್ನೋದನ್ನೇ ಕಾನ್ಸೆಪ್ಟ್ ಆಗಿ ಸಿನಿಮಾ ನಾನು ಮಾಡಿದೆ ಕಾರಣ. ಇದು.